ಪ್ರೇಮಾಸ್ ಕಿಚನ್ ಕ್ಯಾಲೋರೀಸ್ಗೆ ಸ್ವಾಗತ. ನೋಡಿ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಸಿಂಪಲ್ಲಾಗಿ ಮುಸ್ಕಿನ ಜೋಳದ ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಮುಸ್ಕಿನ ಜೋಳದ ವಡೆ. ನಾನು ತುಂಬ ಥರ ಮಾಡಿ ಹಾಕಿದ್ದೀನಿ, ಇದು ಒಂಥರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ. ಈಗ ಮಳೆ ಬರುವಾಗ, ಜಿಟಿ ಜಿಟಿ ಮಳೆ ಬರುವಾಗ ಚಹಾ ಕಾಫಿ ಒಟ್ಟಿಗೆ ಅಂತೂ ಸಾಯಂಕಾಲ ತುಂಬ ಚೆನ್ನಾಗಿರುತ್ತೆ. ಚಿಕ್ಕವ್ರು ಹಿಡಿದು ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗೆ ಮಾಡೋದಂಥೇಳಿ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಎರಡು ಮುಸ್ಕಿನ ಜೋಳನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಜೋಳ ಈಗ ಸ್ವೀಟ್ ಕಾರ್ನ್ ಇದು, ಇದನ್ನು ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಇಂಚಷ್ಟು ಶುಂಠಿ ಕೂಡ ಇಟ್ಕೊಂಡಿದ್ದೇನೆ. ನಮಗೆ ಖಾರಕ್ಕೆ ಅನುಗುಣವಾಗಿ ನಾನಿಲ್ಲಿ ಮೆಣಸನ್ನು ಇಟ್ಕೊಂಡಿದ್ದೇನೆ. ಇದು ಖಾರ ಇಲ್ಲ, ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೇನೆ. ಇದು ಖಾರ ಖಾರವಾಗಿದ್ರೇ ವಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೆಣಸನ್ನು ತುಂಡು ಮಾಡಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಳ್ಳಿ. ಶುಂಠಿ ಕೂಡ ಹಾಕಿದೆ, ಹಾಗೆ ಸ್ವಲ್ಪ ಮುಸ್ಕಿನ ಜೋಳನೂ ಕೂಡ ಅದರೊಟ್ಟಿಗೆ ಹಾಕಿದೆ. ಇದನ್ನು ಮಿಕ್ಸಿ ಮಾಡಬೇಕಾದ್ರೆ ಫುಲ್ ನೈಸಾಗಿ ಮಾಡಬೇಡಿ, ಒಂದು ಎರಡು ಸುತ್ತನ್ನು ನಾವಿಲ್ಲಿ ತಿರುಗಿಸಿದರೆ ಸಾಕು. ಜಾಸ್ತಿ ತಿರುಗಿಬಿಟ್ರೆ ನೈಸಾಗಿ ಇಡ್ಲಿಗೆ ದೋಸೆಗೆ ಹಿಟ್ಟು ರುಬ್ತಿ ಆ ಥರ ಆಗುತ್ತೆ. ನಮಗೆ ಅಷ್ಟು ಬೇಡ. ನೋಡಿ, ಒಂದು ಎರಡು ಸುತ್ತು ನಾನಿಲ್ಲಿ ತಿರುಗಿಸಿದೆ. ಹಾಗೆ ಉಳಿದಿರುವಂಥದ್ದು ಕೂಡ ಹಾಕ್ತಾ ಇದ್ದೀನಿ ಒಂದು ಸೈಡ್ ಪಾತ್ರೆಗೆಲ್ಲ ಎತ್ತಿಟ್ಕೊಂಡು. ನೋಡಿ, ಈಗ ಎಲ್ಲವನ್ನು ಇದಕ್ಕೆ ರೆಡಿ ಮಾಡಿ ಹಾಕಿದ್ದೀನಿ. ಈಗ ಇದಕ್ಕೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇಲ್ಲಿ ದಪ್ಪ ಮೆಣಸು, ಕ್ಯಾಪ್ಸಿಕಮ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಮಿಕ್ಸಿ ಮಾಡುವಾಗ ಮುಸ್ಕಿನ ಜೋಳನ ಫುಲ್ ಹಾಕಿರಲಿಲ್ಲ, ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಯಾಕೆ ಅಂದರೆ ಈ ಥರ ಹಾಕಲಿಕ್ಕೆ ಮೇಲ್ಗಡೆಯಿಂದ ಅದು ತಿನ್ನುವಾಗ ಒಂದೊಂದು ಪೀಸ್ ಬಾಯಲ್ಲಿ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಇದಕ್ಕೆ ಯಾವುದೇ ಮಸಾಲೆ ಪದಾರ್ಥನ ಸೇರಿಸ್ಲಿಕ್ಕೆ ಹೋಗಬೇಡಿ. ಈ ಥರ ನಾವು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ಮಿಕ್ಸಿಗೆ ಹಾಕಿರೋದ್ರಿಂದ ತುಂಬ ನೀರು ಬಿಡುತ್ತೆ. ಈರುಳ್ಳಿ ಕೂಡ ಹಾಕ್ತೀವಿ, ಅದು ಕೂಡ ನೀರಿರುತ್ತೆ. ಯಾಕೆ ಅಂದರೆ ಇದಕ್ಕೆ ನಾವು ಯಾವ ಹಿಟ್ಟನ್ನು ಬಳಸ್ತಾ ಇಲ್ಲ, ಒಂದೇ ಒಂದು ಹಿಟ್ಟು, ಯಾವುದು ಅಕ್ಕಿ ಹಿಟ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಒಂದು ಹನಿನೂ ಹಚ್ಚಲಿಕ್ಕೆ ಹೋಗಬೇಡಿ. ಇದಕ್ಕೆ ಎಷ್ಟು ಹಿಡೀತೋ ಅಷ್ಟು ಅಕ್ಕಿ ಹಿಟ್ಟನ್ನು ನೀವು ಇಲ್ಲಿ ಹಾಕ್ಕೊಳ್ಳಿ, ಬೇರೆ ಯಾವ ಹಿಟ್ಟನ್ನು ಹಾಕ್ಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಎಷ್ಟು ಗಟ್ಟಿ ಆಗ್ಲಿಕ್ಕೆ ಬೇಕು ನೋಡಿ ಅಷ್ಟೇ ಹಾಕ್ತೇನೆ. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟಾದರೂ ಆಯಿತು, ಮೂರು ಟೇಬಲ್ ಸ್ಪೂನ್ ಅಷ್ಟಾದರೂ ಆಯಿತು, ಅಷ್ಟು ಹಾಕ್ಕೊಳ್ಳಿ. ಗಟ್ಟಿ ವಡೆ ತಟ್ಟಲಿಕ್ಕೆ ಬಂದರೆ ಸಾಕು ನಮಗೆ. ನೋಡಿ, ನಾನಿಲ್ಲಿ ಇಷ್ಟು ಮಾಡ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಹೊರಗಡೆ ಮಳೆ ಬರ್ತಾ ಇದೆ. ಮಳೆ ಬರುವಾಗ ಈ ಥರ ನಾವು ಮಾಡ್ಕೊಂಡು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಊಟಕ್ಕೆ ಅನ್ನಕ್ಕೂ ಸೈಡ್ ಡಿಶಾಗಿ ತುಂಬ ಚೆನ್ನಾಗಿರುತ್ತೆ. ಈ ಆಕಾರದಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಲಿಂಬು ಅಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಹಾಕ್ಲಿಕ್ಕೆ ಒಳ್ಳೆಯದು. ಅಷ್ಟರಲ್ಲಿ ನಾನು ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಎಣ್ಣೆ ಕೂಡ ಅದು ಕಾದಿದೆ. ಒಂದು ಉಂಡೆ ತೊಗೊಂಡು ಈ ಥರ ಪ್ರೆಸ್ ಮಾಡಿ, ನಾವು ಚಟಂಬಡೆ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಪ್ರೆಸ್ ಮಾಡಿ ಒಂದೊಂದೇ ಹಾಕ್ಕೊಳ್ಳಿ ಕಾದೆಣ್ಣೆಯಲ್ಲಿ. ಎಣ್ಣೆ ಕಾದೆಣ್ಣೆಯಲ್ಲಿ ಈ ಥರ ಪ್ರೆಸ್ ಮಾಡಿ ಹಾಕೋದ್ರಿಂದ ನೋಡಿ, ಹಾಗೆ ಉಂಡೆ ಹಾಕಿದರೆ ಸ್ವಲ್ಪ ಒಳಗಡೆ ಬೇಯುವುದಿಲ್ಲ, ಮೇಲ್ಗಡೆ ಮಾತ್ರ ಕೆರಟಾಗಿ ಕಾಣುತ್ತೆ. ಅದಕ್ಕೆ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ವಡೆ ಆಕಾರದಲ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಎಣ್ಣೆಯಲ್ಲಿ ಹಿಡಿತೋ ನೀವು ಅಷ್ಟನ್ನು ಹಾಕ್ಕೊಳ್ಳಿ. ನೋಡಿ, ನಾನು ಈ ಥರ ತಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ತೆಳುವಾಗಿ ತಟ್ಟಿದರೆ ವಡೆ ಚೆನ್ನಾಗಿ ಬರಲ್ಲ, ತುಂಬ ಗಟ್ಟಿಯಾಗತ್ತೆ. ನಮಗೆ ವಡೆ ಅಂದರೆ ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ಬಂದರೆ ಸಾಕು ಅಲ್ವಾ. ನಾನು ಎಣ್ಣೆಯಲ್ಲಿ ಎಷ್ಟು ಹಿಡಿತೇವೆ ಅಷ್ಟನ್ನು ಹಾಕಿದ್ದೇನೆ. ಒಂದು ಎರಡು ನಿಮಿಷ ಆದಮೇಲೆ ಇದನ್ನು ತಿರುಗಿಸಿ ಹಾಕ್ಕೊಳ್ಳಿ. ಅಲ್ಲಿವರೆಗೆ ಇದನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಎಲ್ಲ ವಡೆಗಳು ಮೇಲೆ ತಾವಾಗೆ ಬಂದಿದ್ದಾವೆ. ಎರಡರಿಂದ ಮೂರು ನಿಮಿಷ ನಾವು ಬಿಡ್ತೀವಲ್ಲ, ಏನು ಸ್ಪೂನ್ ಅದು ಏನು ಹಾಕದೇನೆ, ಆವಾಗ ತಾವಾಗೆ ಎಲ್ಲ ಮೇಲ್ಗಡೆ ಬರ್ತವೆ. ತುಂಬ ಟೇಸ್ಟಿ ಇವು. ನೀವು ಮನೆಯಲ್ಲಿ ಟ್ರೈ ಮಾಡಿ. ಮೆಕ್ ಸ್ವೀಟ್ ಕಾರ್ನ್ ಅಂತೂ ಪೇಟೆಯಲ್ಲಿ ಸಿಗುತ್ತೆ, ಈಗ ಹಳ್ಳಿ ಕಡೆ ಆದರೆ ಗದ್ದೆಯಲ್ಲಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ನೋಡಿ, ಎರಡು ಸೈಡು ಈ ಥರ ನಾವು ಕರ್ಕೋಬೇಕಾಗತ್ತೆ. ಈಗ ಎರಡು ಸೈಡ್ ಚೆನ್ನಾಗಿ ಕರ್ಕೊಂಡು ಎಣ್ಣೆ ಎಲ್ಲ ಬಸ್ಕೊಂಡು ತಕ್ಕೊಳ್ಳಿ. ಟಿಶ್ಯೂ ಪೇಪರ್ ಇದ್ದರೆ ಹಾಕ್ಕೊಳ್ಳಿ ಪ್ಲೇಟಲ್ಲಿ, ಎಣ್ಣೆ ಎಲ್ಲ ಹೀರುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ನನ್ನ ಹತ್ರ ಇರಲಿಲ್ಲ, ನಾನು ಹಾಗೆ ತೆಗಿತಾ ಇದ್ದೀನಿ ನೋಡಿ. ಈ ಥರ ನೋಡಿ, ಅವು ನಾನು ಒಂದು ಮೆಕ್ಕೆಜೋಳನ ಮೇಲ್ಗಡೆ ಹಾಕಿದ್ನಲ್ಲ ಮುಸ್ಕಿನ ಜೋಳ, ಅದು ಹೇಗೆ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ. ಟೇಸ್ಟ್ ಮಾತ್ರ ಸೂಪರ್ ನೋಡಿ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರ್ತವೆ. ಇಲ್ಲಿ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸಿದ್ದೇನೆ ನೋಡಿ, ಎಷ್ಟು ಮಸ್ತಾಗಿ ಮುಸ್ಕಿನ ಜೋಳ ಹೇಗೆ ಕಾಣ್ತಾ ಇದೆ ನೋಡಿ ಮೇಲ್ಗಡೆ. ಫ್ರೆಂಡ್ಸ್, ಇದಕ್ಕೆ ಇನ್ನೊಂದೇನು ಕರಿಬೇವು ಸೊಪ್ಪಿದ್ರು ಹಾಕ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಏನು ಹತ್ತಲ್ಲ ನೋಡಿ. ಕೈ ನೋಡಿ ಎಷ್ಟು ಗ ಒಳಗಡೆ ಸಾಫ್ಟು, ಮೇಲ್ಗಡೆ ಗರಿ ಗರಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಬರ್ತೇನೆ.